ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಇವತ್ತು ನಾವು Jaishankar Designer Hanumanthanagar Maruti ಸರ್ಕಲಲ್ಲಿ ವಿಡಿಯೋ ಮಾಡ್ತಾ ಇದ್ದೀವಿ. ಈ ಶಾಪಿಗೆ ಶಾಪಿಂಗ್ ಮಾಡಕ್ಕೆ ಬರೋರಿಗೆ ಟ್ರಾನ್ಸ್ಪೋರ್ಟೇಷನ್ಗೆ ತೊಂದರೆನೇ ಆಗೋಲ್ಲ. ಏನಕ್ಕಂದ್ರೆ ಆಟೋ ಸ್ಟ್ಯಾಂಡ್ ಪಕ್ಕನೇ ಇದೆ, ಬಸ್ ಸ್ಟಾಪ್ ಕೂಡ ಪಕ್ಕದಲ್ಲೇ ಇದೆ. ಇಲ್ಲಾಂದ್ರೆ ನೀವು ಓನಾಗಿ ವೆಹಿಕಲ್ ತಂದರೂ ಕೂಡ ಪಾರ್ಕಿಂಗಿಗೆ ಯಾವುದೇ ಥರ ಸಮಸ್ಯೆ ಉಂಟಾಗೋದಿಲ್ಲ. ಏನಕ್ಕಂದ್ರೆ ಶಾಪ್ ಮುಂದ್ಗಡೆ ನೀವು ಫೋರ್ ವೀಲರ್, ಟೂ ವೀಲರ್ ಎರಡನ್ನೂ ನಿಲ್ಲಿಸ್ಕೊಳ್ಬೋದು. ತುಂಬಾನೇ ಸ್ಪೇಷಿಯಸ್ ಆಗಿದೆ ಜಾಗ ಎಲ್ಲ. ಹಬ್ಬ ಮುಗಿದ್ರೂ ಕೂಡ ಮಹಿಳೆಯರು ಮುಗಿಬಿದ್ದು ಸೀರೆಗಳನ್ನ ಪರ್ಚೇಸ್ ಮಾಡ್ತಾ ಇದ್ದಾರೆ. ಇವ್ರ ಹತ್ರ ಸಿಗೋ ಸೀರೆಗಳು ತುಂಬಾನೇ ಕಡಿಮೆ ಬೆಲೆಗೆ ಸಿಗತ್ತೆ ಅಂತ ಕಸ್ಟಮರೇ ಹೇಳಿದ್ದಾರೆ. ಅದಕ್ಕೋಸ್ಕರ ನಾವು ರೆಗ್ಯುಲರ್ ಆಗಿ ಈ ಶಾಪಲ್ಲಿ ವಿಡಿಯೋ ಮಾಡ್ತಾ ಇರ್ತೀವಿ. ರೇಷ್ಮೆ ಸೀರೆಗಳು ತುಂಬ ಗ್ರ್ಯಾಂಡ್ ಆಗಿರಬೇಕು, ತುಂಬ ಚೆನ್ನಾಗಿರಬೇಕು, ಅದರ ಪ್ರೈಸ್ ಮಾತ್ರ ಕಡಿಮೆ ಇರಬೇಕು ಅಂತ ಹೇಳೋರಿಗೆ ಸ್ವಲ್ಪ ಕಡಿಮೆ ಬೆಲೆದು ಸೀರೆಗಳನ್ನ ತೋರಿಸಿ ಅಂತ ಹೇಳಿದ್ವಿ. ಅದರಿಂದ ಇವತ್ತು ಏನೆಲ್ಲ ಸೀರೆ ಕಲೆಕ್ಷನ್ಸ್ ತೋರಿಸ್ತಾರೆ ಬನ್ನಿ ನೋಡೋಣ.
ಸರ್, ಇವತ್ತಿನ ವಿಡಿಯೋದಲ್ಲಿ ಸ್ವಲ್ಪ ಕಡಿಮೆ ಪ್ರೈಸ್ದು ತೋರಿಸ್ತೀರಾ ಸಿಲ್ಕ್ ಸ್ಯಾರೀಸು?
ಇದೆಲ್ಲ ಹೊಸ ಟೈಪ್ ಇವಾಗ ಜಸ್ಟ್ ಬಂದಿರೋದು.
ಹ್ಞೂ ಓಕೆ.
ಇವೆಲ್ಲ ಹೊಸ ಕಲೆಕ್ಷನ್ನು, ಕಲರ್ಸ್ಗಳು ರೇಂಜ್ ಕಮ್ಮಿನೇ ನಿಮಗೆ.
ಏನು ಪ್ರೈಸ್ ಆಗ್ಬೋದು ಸರ್ ಇದೆಲ್ಲ?
ಎಲ್ಲ ಒಂದು ಫೈವ್ ಫೋರ್ ಬರುತ್ತೆ ನಿಮಗೆ. ಡಿಸ್ ಫೈವ್ ಫೋರ್ ಬರುತ್ತೆ, ಫೈವ್ ಫೋರ್ ಒಳಗಡೆ ಬರುತ್ತೆ ಇದೆಲ್ಲ ನಿಮಗೆ.
ಎಷ್ಟು ಸರ್? ಫೈವ್ ಫೋರ್ ಒಳಗಡೆ ಬರುತ್ತೆ. ಹ್ಞೂ ನೋಡಿ ಎಷ್ಟು ಚೆನ್ನಾಗಿದೆ ಕಾಂಬಿನೇಷನ್ಸ್ ಎಲ್ಲ, ತುಂಬ ಚೆನ್ನಾಗಿದೆ.
ಇದರಲ್ಲಿ ಕಲರ್ಸ್ಗಳು ಬೇಕಾದ್ರೆ ಸಿಗುತ್ತೆ ಪ್ರತಿಯೊಂದನ್ನು ಕಲರ್.
ಹಾಂ ಹಾಂ ಇದು ಕಾಂಬಿನೇಷನ್ ಪರ್ಪಲ್ಗೆ ಬ್ಲೂ ಇದೆಲ್ಲ, ಪಿಕಾಕ್ ಬ್ಲೂ ಇದೆ, ಚೆನ್ನಾಗಿದೆ ಇದು ಕಾಂಬಿನೇಷನ್.
ಬ್ಲೂ ಇದೆ. ಹೌದು ಹೌದು ಮೇಡಮ್. ಬ್ಲೌಸ್ ಬಂದು ನೋಡಿ ಕಾಂಟ್ರಾಸ್ಟ್ ಬರುತ್ತೆ, ಎಲ್ಲ ಕಾಂಟ್ರಾಸ್ಟ್ ಮೇಡಮ್, ಕಾಂಟ್ರಾಸ್ಟ್ ಇದೆ.
ಈ ಥರ ಬರುತ್ತೆ. ಸೆಲ್ಫೇ ಬರುತ್ತಾ? ಕಾಂಟ್ರಾಸ್ಟ್ ಇದೆಯಾ? ಹಾಂ ಹಾಂ ಓಕೆ. ಸೇಮ್ ಬ್ಲೂ ಶೇಡಲ್ಲಿ ಇರೋದ್ರಿಂದ ಕನ್ಫ್ಯೂಷನ್ ಆಗ್ತಿದೆ, ಗೊತ್ತಾಗ್ತಿಲ್ಲ.
ಬ್ಲೂ ಸೈಡಿಂದ ಒಂದೇ ಕಡೆ ಕಾಂಟ್ರಾಸ್ಟ್ ಬ್ಲೌಸು ಇದರಲ್ಲಿ ನೋಡಿ.
ಹ್ಞೂ ಚೆನ್ನಾಗಿದೆ ನೋಡಿ ಇಟ್ಕೊಳ್ಳಿ ಸರ್. ಇದು ಕೂಡ ಸಿಲ್ಕ್ ಸ್ಯಾರಿನೇನಾ?
ಹೌದು ಮೇಡಮ್, ಎಲ್ಲ ಸಿಲ್ಕ್ ಸ್ಯಾರೀಸೆ.
ಹಾಂ, ಪಲ್ಲು ತುಂಬ ಗ್ರ್ಯಾಂಡ್ ಇದೆಲ್ಲ.
ಪಲ್ಲು ನೋಡಿ ಗ್ರ್ಯಾಂಡ್ ಆಗಿದೆ, ಪೀಕಾಕ್ ಬಂದಿದೆ.
ಹ್ಞೂ
ಬಟ್ ಸಾರಿ ಫುಲ್ಲು ನಿಮ್ಗೆ ಬುಟ್ಟ ಬಂದಿರುತ್ತೆ, ಬುಟ್ಟ ಇದೆ.
ಸ್ಯಾರಿ ಪೂರ್ತ ಬುಟ್ಟ ಇದೆ. ಹ್ಞೂ
ಬ್ಲೌಸ್ ಬಂದು ನಿಮ್ಗೆ ಈ ಥರ ಪ್ಲೈನ್ ಬರುತ್ತೆ, ಕಾಂಟ್ರಾಸ್ಟ್ ಬ್ಲೌಸು ನಿಮಗೆ ಸಾರಿ ಫುಲ್ ಈ ಥರ ಕಾಂಬಿನೇಷನ್.
ಓಕೆ. ಹ್ಞೂ ಕಾಂಬಿನೇಷನ್ ಅಲ್ಟಿಮೇಟ್ ಆಗಿದೆ ಇದು. ಸರ್ ಏನು ಪ್ರೈಸ್ ಹೇಳಿದ್ರಿ?
ಇದೆಲ್ಲ five thousand four hundred ತನಕ ಬರುತ್ತೆ, ನಾನ್ನೂರು ಒಳಗಡೆ ಬರುತ್ತೆ.
five ಐದು ಸಾವಿರದ ನಾನ್ನೂರ ಒಳಗಡೆ ಬರುತ್ತೆ. ಓಕೆ. ಯೆಲ್ಲೋ ಕಲರ್ ತೋರಿಸಿ, ತುಂಬ ಚೆನ್ನಾಗಿದೆ ಕಲರ್.
ನಿಮ್ಮ ಬುಟ್ಟ ಹೊಸ ಟಪ್, ಹೊಸ ಕಲೆಕ್ಷನ್ ಇದೆಲ್ಲ.
ಸೊ ಒಂದೊಂದು ಸೀರೆಲೂ ಬೇರೆ ಬೇರೆ ಬುಟ್ಟಗಳಿದೆಲ್ಲ, ಡಿಸೈನ್ಸ್ ಚೇಂಜ್ ಇದೆ,
ಬೇರೆ ಬೇರೆ ಬುಟ್ಟ ಬರುತ್ತೆ, ಡಿಸೈನ್ ಚೇಂಜ್ ಬರುತ್ತೆ, ಪಲ್ಲು ಚೇಂಜ್ ಇರುತ್ತೆ.
ಪ್ರೈಸ್ ಮಾತ್ರ ಸೇಮ್ ಬರುತ್ತೆ. ಹ್ಞೂ
ಬ್ಲೌಸ್ ಬಂದು ಕಾಂಟ್ರಾಸ್ಟು.
ಓಕೆ
ಇದು ಸಾರಿ ಫುಲ್ ಎಲ್ಲೋ ಬರುತ್ತೆ, ಎಲ್ಲೋಗೆ ಗ್ರೀನ್ ಕೊಟ್ಟವ್ರು ಮೇಡಮ್.
ಓಕೆ. ನೋಡಿ ಬಾರ್ಡರ್ ಕೂಡ ಇದು ವಾಚ್ ಟೈಪ್ ಇದೆ ಇದೆಲ್ಲ ಡಿಸೈನ್ ಎಲ್ಲ.
ಹೌದು, ಗಟ್ಟಿ ಬಾರ್ಡ್ರ್ ಬರುತ್ತೆ, ಲೈನ್ಸ್ ಬಾರ್ಡ್ರ್ ಥರ.
ಹ್ಞೂ ಇದೆಲ್ಲ ಆರೆಂಜ್ ಕಲರ್ಗೆ ಗ್ರೀನ್ ಕಲರ್ ಇದೆ, ಚೆನ್ನಾಗಿದೆ ಕಾಂಬಿನೇಷನ್ ಇದು ಕೂಡ.
ಹೌದು ಹೌದು ಮೇಡಮ್,
ಇದೆಲ್ಲ ಏನು ಸಿಲ್ಕ್ ಇದೆ?
ಎಲ್ಲ ಪ್ಯೂರ್ ಸಿಲ್ಕೆ madam, Pure ಸಿಲ್ಕೆ.
Pure silk. Okay. ಇದೊಂಥರ ಇಂಗ್ಲೀಷ್ ಕಲರ್ ತುಂಬ ಚೆನ್ನಾಗಿದೆ. ಓಪನ್ ಮಾಡಿ ಇದು.
ಇದೆಲ್ಲ ಡಿಫ್ರೆಂಟ್ ಬರುತ್ತೆ, ಕಲರ್ಸ್ ಡಿಫ್ರೆಂಟ್ ಬರುತ್ತೆ, ಹೊಸ ಟೈಪು, ಹೊಸ ಕಲೆಕ್ಷನ್, ಎಲ್ಲ ಹೊಸ ಕಲೆಕ್ಷನ್ ಮೇಡಮ್, ಇದೆಲ್ಲ ಹೊಸ ಕಲೆಕ್ಷನ್ನು.
ಹ್ಞೂ ನೋಡಿ ಎಷ್ಟು ಚೆನ್ನಾಗಿದೆ ಇದು. ಕಲರ್ ಕಾಂಬಿನೇಷನ್ ಅಲ್ಟಿಮೇಟ್ ಆಗಿದೆ ನೋಡಿ ಇದು. ಹ್ಞೂ ಎಷ್ಟು ಚೆನ್ನಾಗಿದೆ ನೋಡಿ ಕಲರ್ ಕಾಂಬಿನೇಷನ್.
ಪಲ್ಲು ಬಂದು ಒಂಥರ ಜಿಗ್ಜಾಗ್ ಥರ ಬಂದೈತೆ ಪಲ್ಲು.
ಜಿಗ್ಜಾಗ್ ಪಲ್ಲು ತುಂಬ ಚೆನ್ನಾಗಿದೆ. ಪಲ್ಲು ತುಂಬ ಗ್ರ್ಯಾಂಡ್ ಇದೆ ಪಲ್ಲು. ಈ ಕಲರ್ ಮೇಲೆ ಪಲ್ಲು ಎದ್ದು ಕಾಣ್ತಾ ಇದೆ ನೋಡಿ ಇದರಲ್ಲಿ.
ಒಂದು ಪೀಕಾಕು ಫ್ಲವರ್ ಬಂದೈತೆ. ಬ್ಲೌಸ್ ಬಂದು ನಿಮಗೆ ಕಾಂಟ್ರಾಸ್ಟ್ ಆಗಿ ಬರುತ್ತೆ, ಡಬಲ್ ಕಲರ್.
ಹ್ಞೂ ಡಬಲ್ ಕಲರ್ ಇದೆ ಬ್ಲೌಸ್ ಕೂಡ ಚೆನ್ನಾಗಿದೆ ಇದು.
ಎಲ್ಲ ರೇರ್ ಕಾಂಬಿನೇಷನ್ ಇದೆಲ್ಲ.
ಹೌದು, ಇಂಗ್ಲೀಷ್ ಕಲರ್ ಇದೆಲ್ಲ ತುಂಬ ಚೆನ್ನಾಗಿದೆ.
ಹೌದು ಮೇಡಮ್.
ಕಲರ್ ಚೆನ್ನಾಗಿದೆ ಅಲ್ಲ ಕಾಂಬಿನೇಷನ್. ಓಪನ್ ಮಾಡಿ ಸರ್ ಅದು.
ಬ್ಲೂ ಕಲರ್ ಮೇಡಮ್, ಇದು
ಹಾಂ ಎಷ್ಟು ಚೆನ್ನಾಗಿದೆ ನೋಡಿ ಇದು.
ಕಾಂಟ್ರಾಸ್ಟು ಬ್ಲೌಸು, ಕಾಂಟ್ರಾಸ್ಟು ಸ್ವಲ್ಪ ಲೈಟು ಡಾರ್ಕ್ ಬರುತ್ತೆ ಬ್ಲೌಸಲ್ಲಿ.
ಹ್ಞೂ ಡಾರ್ಕ್ ಇದೆ, ತುಂಬ ಚೆನ್ನಾಗಿದೆ ಇದು. ಹ್ಞೂ ಇದು ಕೂಡ ಜಿಗ್ಜಾಗ್ ಬಾರ್ಡರ್ ಇದೆ ಪಲ್ಲು ಇದೆಲ್ಲ.
ಇದು ಜಿಗ್ಜಾಗ ಬರುತ್ತೆ.
ಹ್ಞೂ
ಬ್ಲೌಸ್ ಬಂದು ಕಾಂಟ್ರಾಸ್ಟು.
ಕಾಂಟ್ರಾಸ್ಟ್ ಬರುತ್ತೆ. ಓಕೆ, ಓಪನ್ ಮಾಡಿ ಸ್ವಲ್ಪ ಬುಟ್ಟ ಬೇರೆ ಥರ ಇದೆಲ್ಲ ಅದರಲ್ಲಿ. ಸರ್ ಕನಕಾಂಬರ ಕಲರ್ ಓಪನ್ ಮಾಡಿ ಸರ್, ಚೆನ್ನಾಗಿದೆ ಇದು.
ಹೌದು ಮೇಡಮ್,
ಬುಟ್ಟ ಸ್ವಲ್ಪ ಚೇಂಜ್ ಇದೆಲ್ಲ ಇದರಲ್ಲಿ.
ಹೌದು ಮೇಡಮ್, ಬುಟ್ಟ ಚೇಂಜ್ ಇದೆ.
ಪಲ್ಲುನು ಕೂಡ ಚೇಂಜ್ ಇದೆ, ತುಂಬ ಚೆನ್ನಾಗಿದೆ ನೋಡಿ ಪಲ್ಲು ಕೂಡ.
ಹೌದು ಮೇಡಮ್,
ಆಮೇಲೆ ಬಾರ್ಡರ್ ಕೂಡ ಚೇಂಜ್ ಇದೆ, ವಾಚ್ ಪಟ್ಟಿ ಬಂದು ಕೆಳಗಡೆ ಪ್ಲೈನ್ ಬಂದಿದೆ.
ಬಾರ್ಡರ್ ನಿಮಗೆ. ಹೌದು ಮೇಡಮ್,
ಬ್ಲೌಸ್ ಕಾಂಟ್ರಾಸ್ಟಾ?
ಬ್ಲೌಸ್ ಕಾಂಟ್ರಾಸ್ಟೇ ಮೇಡಮ್.
ಹಾಂ ಹಾಂ ಇದೆಲ್ಲ ಐದು ಸಾವಿರದ ನಾನ್ನೂರು ಒಳಗಡೆ ಬರುತ್ತೆ.
ಐದು ಸಾವಿರ ನಾಲ್ಕು
ತುಂಬ ಕಲರ್ ಕಾಂಬಿನೇಷನ್ ತುಂಬ ಇದೆ ಇದು ನಿಮ್ಮ ಹತ್ರ ಎಲ್ಲ.
ಎಲ್ಲ ಇದೆ ಮೇಡಮ್, ಇದೆ ಮೇಡಮ್, ಒಂದು ಐವತ್ತು ಕಲರ್ ತನಕ ಇದೆ.
ಒಂದು ಇಪ್ಪತ್ತ್ ಮೂವತ್ತು ಕಲರ್ ಇದೆಯಾ? ಹಾಂ, ಐವತ್ತು. ಇದು ಪಲ್ಲುನಲ್ಲಿ ತುಂಬ ಚೆನ್ನಾಗಿದೆ, ಗ್ರ್ಯಾಂಡ್ ಆಗಿದೆ.
ಹೌದು ಹೌದು ಮೇಡಮ್, ಹೌದು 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 ಮೇಡಮ್,
ಇದು ಬಾಡಿ ಪೂರ್ತಿ ನೋಡಿ ಬುಟ್ಟ ತುಂಬ ಚೆನ್ನಾಗಿದೆ, ತುಂಬ ಯೂನಿಕ್ ಬುಟ್ಟಗಳಿದೆಲ್ಲ, ತುಂಬ ಡಿಫ್ರೆಂಟ್ ಆಗಿದೆ ನೋಡಿ ಇದು, ಎಲಿಗೆಂಟ್ ಆಗಿದೆ ಇದು. ಪಿಂಕ್ ಬಾರ್ಡ್ರಾ? ಪಿಂಕ್ ಬ್ಲೌಸ್ ಬರುತ್ತಾ?
ಎಲ್ಲ ರೇರ್ ಕಾಂಬಿನೇಷನ್ ಬರುತ್ತೆ ಬ್ಲೌಸ್, ಡಬಲ್ ಕಲರು.
ತುಂಬ ಡಿಫ್ರೆಂಟ್ ಆಗಿದೆ ಬ್ಲೌಸ್ ಕೂಡ, ಡಬಲ್ ಕಲರ್ ಇದೆ. ಹಾಂ, ಗ್ರೀನ್ಗೆ ಪಿಂಕು.
ಹೌದು
ಇದೆಲ್ಲ ಐದು ಸಾವಿರದ ನಾನ್ನೂರು ಒಳಗಡೆ ಬರುತ್ತೆ
ಹೌದು ಸರ್,
ಸರ್. ಇದು ಕೂಡ ಸ್ವಲ್ಪ ರೇರ್ ಕಾಂಬಿನೇಷನ್ ಇದೆಲ್ಲ, ಚೆನ್ನಾಗಿದೆ ನೋಡಿ.
rare combination madam, rare combination, ಬುಟ್ಟ ಡಿಫ್ರೆಂಟ್ ಇದೆ.
ಹ್ಞೂ, ಎಷ್ಟು ಚೆನ್ನಾಗಿದೆ ನೋಡಿ ಇದು.
ಬ್ಲೌಸು ನಿಮಗೆ ಕಾಂಟ್ರಾಸ್ಟ್ ಬರುತ್ತೆ, ಬ್ಲೂ ಬರುತ್ತೆ, ಡಬಲ್ ಶೇಡ್ ಕಲರು, ಗ್ರ್ಯಾಂಡ್ ಪಲ್ಲು ಇದು, ಬುಟ್ಟ ಡಿಫ್ರೆಂಟ್ ಇದೆ.
ಹಾಂ, ಪಲ್ಲು ತುಂಬ ಗ್ರ್ಯಾಂಡ್ ಇದೆ, ತುಂಬ ಗ್ರ್ಯಾಂಡ್ ಪಲ್ಲು ಇದೆ ನೋಡಿ. ಹಾಂ
ನಿಮಗೆ ಫ್ಲವರ್ ಬಂದಿದೆ ಬಾರ್ಡ್ರೆಲ್ಲ, ಬಟ್ ಬ್ಲೌಸ್ ಬಂದು ನಿಮಗೆ ಈ ಥರ ಬರುತ್ತೆ, ಪ್ಲೈನ್ ಡಬಲ್ ಶೇಡ್.
ಹಾಂ ಹಾಂ ಡಬಲ್ ಕಲರ್ ಇದೆ, ಪಿಕಾಕ್ ಬ್ಲೂ ಥರ ಬರುತ್ತೆ ಇದರಲ್ಲಿ, ಸ್ವಲ್ಪ ಚೆನ್ನಾಗಿದೆ ಇದೊಂಥರ ಡಿಫ್ರೆಂಟ್ ಆಗಿದೆ
ಹೌದು ಹೌದು ಮೇಡಮ್,
ನೋಡಿ, ಎಷ್ಟು ಚೆನ್ನಾಗಿದೆ ಇದಂತೂ, ತುಂಬ ಗ್ರ್ಯಾಂಡ್ ಆಗಿದೆ. ಕಡಿಮೆ ಪ್ರೈಸ್ಗೆ ಗ್ರ್ಯಾಂಡ್ ಸಿಲ್ಕ್ ಸ್ಯಾರಿ ಚೆನ್ನಾಗಿದೆ ಸರ್.
ಹೌದು
ಇದೆಲ್ಲ ಲೇಟೆಸ್ಟ್ ಕಲೆಕ್ಷನ್ಸಾ?
ಹೌದು ಮೇಡಮ್, ಲೇಟೆಸ್ಟ್ ಕಲೆಕ್ಷನ್ ಎಲ್ಲ pure silk madam.
ಏನು ಸಿಲ್ಕ್ ಸರ್ ಇದೆಲ್ಲ? Pure silk
ಇದೆಲ್ಲ ನಿಮಗೆ ಸಿಕ್ಸ್ ಒಳಗಡೆ ಬರುತ್ತೆ, ಇದೆಲ್ಲ ಸಿಕ್ಸ್ ಒಳಗಡೆ ಬರುತ್ತೆ, ಐದು ಸಾವಿರದ ನಾನ್ನೂರು ಆರು ಸಾವಿರ ಒಳಗಡೆ ಬರುತ್ತೆ ಸ ಕಮ್ಮಿ.
ಸಿಕ್ಸ್ ಒಳಗಡೆ ಬರುತ್ತೆ. ಅವಾಗಲೇ ತೋರಿಸಿದ್ದು ಐದು ಸಾವಿರದ ನಾನ್ನೂರು ಒಳಗಡೆ ಇತ್ತು, ಇವಾಗ ಇದು ಆರು ಸಾವಿರದ ಒಳಗಡೆ ಬರುತ್ತೆ. ಹ್ಮ್, ಕಡಿಮೆ ಪ್ರೈಸ್ಗೆ ಬೇಕು ಅಂದ್ರೆ ಇದೆಲ್ಲ ತಗೊಳ್ಬೋದಲ್ಲ, ಚೆನ್ನಾಗಿದೆ.
ಹೌದು ಮೇಡಮ್, ಹೌದು,
ಹಾಂ ಸರ್, ಇದು ಕಲರ್ಸ್ ಎಲ್ಲ ತುಂಬ ಬರುತ್ತಾ?
ತುಂಬ ಬರುತ್ತೆ ಮೇಡಮ್. ಎಲ್ಲ ಒಂದು ಮೂ ಇಪ್ಪತ್ತು ಮೂವತ್ತು ಸ ಕಲರ್ಸ್ಗಳು ಸಿಗುತ್ತೆ.
ಕಲರ್ಸ್ ಬರುತ್ತೆ. ಹಾಂ ಸರ್, ಓಪನ್ ಮಾಡೋಣ ಒಂದೊಂದೇ.
ಮಾಡಿ
ಸರ್ ಬ್ಲ್ಯಾಕ್ ಓಪನ್ ಮಾಡಿ, ಚೆನ್ನಾಗಿದೆ ಇದು.
ಕೊಡಿ.
ಎಷ್ಟು ಚೆನ್ನಾಗಿದೆ ನೋಡಿ ಬ್ಲ್ಯಾಕಲ್ಲಿ ಕಾಂಬಿನೇಷನು. ಬ್ಲ್ಯಾಕಿಗೆ ಮೆರೂನ್ ಇದೆ, ಸಖತ್ತಾಗಿದೆ ಕಾಂಬಿನೇಷನ್ ಇದು.
ಪಲ್ಲು ನಿಮ್ಗೆ ಈ ಥರ ಬರುತ್ತೆ,
ಹಾಂ, ಪಲ್ಲು ಕೂಡ ತುಂಬ ಡಿಫ್ರೆಂಟ್ ಆಗಿದೆ ನೋಡಿ ಇದು, ತುಂಬ ಸಿಂಪಲ್ ಆಗಿದೆ, ಎಲಿಗೆಂಟ್ ಲುಕ್ ಇದೆ.
ಸಿಂಪಲ್, ಬುಟ್ಟಾನು ಸಿಂಪಲ್ ಆಗಿದೆ.
ಹ್ಮ್, ಸಖತ್ತಾಗಿದೆ ಇದು ಬುಟ್ಟ. ಹೌದು, ಬುಟ್ಟ ನೋಡಿ ಡಿಫ್ರೆಂಟ್ ಆಗಿದೆ ಒಂಥರ, ತುಂಬಾನೇ ಚೆನ್ನಾಗಿದೆ, ಯೂನಿಕ್ ಬುಟ್ಟ ಅಂತಾನೆ ಹೇಳ್ಬೋದು.
ಹೌದು ಮೇಡಮ್, ಗಟ್ಟಿ ಬಾರ್ಡ್ರ್ ಇದು, ಗಟ್ಟಿ ಬಾರ್ಡರು.
ಗಟ್ಟಿ ಬಾರ್ಡರ್ ಇದೆಲ್ಲ, ಸಖತ್ತಾಗಿದೆ ಕಾಂಬಿನೇಷನ್. ಆರು ಸಾವಿರಕ್ಕೆ ತುಂಬಾ ಗ್ರ್ಯಾಂಡ್ ಕಾಂಬಿನೇಷನ್ ಇದೆ.
ಹೌದು ಹೌದು ಮೇಡಮ್,
ತೋರಿಸಿ ಸರ್, ಹಿಂಗೆ ಇಟ್ಕೊಳ್ಳಿ, ಪಲ್ಲು ತೋರಿಸಿ, ನೀಟಾಗಿ ಬರುತ್ತೆ ಅವಾಗ.
ಹ್ಞೂ
ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಇದು ಕಾಂಬಿನೇಷನ್. ಬ್ಲ್ಯಾಕಿಗೆ ಮೆರೂನ್ ಇದೆ, ಸಖತ್ತಾಗಿದೆ.
ನೋಡಿ, ಹೌದು ಮೇಡಮ್,
ಬಾಡಿ ಪೂರ್ತಿ ಇದೇ ತರ ಇದೆ ಬುಟ್ಟ, ಇದೇ ತರ ಬರುತ್ತೆ.
ಬಾಡಿ ಪೂರ್ತಿ ಬರುತ್ತೆ ಮೇಡಮ್.
ಬ್ಲೌಸು ಕಾಂಟ್ರಾಸ್ಟ್ ಬರುತ್ತೆ.
ಬ್ಲೌಸು ನೋಡಿ ಕಾಂಟ್ರಾಸ್ಟು.
ಓಕೆ ನೋಡಿ ಎಷ್ಟು ಚೆನ್ನಾಗಿದೆ ಬ್ಲೌಸ್ ಕಾಂಬಿನೇಷನ್ ಕೂಡ. ಕಡಿಮೆ ಪ್ರೈಸ್ಗೆ ಗ್ರ್ಯಾಂಡ್ ಸ್ಯಾರಿ. ನೆಕ್ಸ್ಟ್ ಸರ್, ಈ ಕಲರ್ ಓಪನ್ ಮಾಡೋಣ, ಚೆನ್ನಾಗಿದೆ ಇದು.
ಕೊಡಿ.
ರೆಡ್ಡಿಗೆ ಪರ್ಪಲ್ ಇದೆ, ಕನಕಾಂಬರ ಕಲರ್, ರೆಡ್ ಅಲ್ಲ ಇದು, ಕನಕಾಂಬರ ಕಲರ್ ಇದೆ.
ಹೌದು ಮೇಡಮ್,
ಸರ್, ಇದೆಲ್ಲ ಸಿಲ್ಕ್ ಸ್ವಲ್ಪ ಸಾಫ್ಟ್ ಇದೆ ಅಲ್ಲ?
ಪ್ಯೂರ್ ಸಿಲ್ಕ್. ಹೌದು ಮೇಡಮ್, ಸಾಫ್ಟ್
ಪ್ಯೂರ್ ಸಿಲ್ಕಾ? ಹಾಂ ಹಾಂ. ಇದು ಕೂಡ ಪಲ್ಲು ಅದೇ ಥರ ಬರುತ್ತಾ?
ನೋಡಿ, ಅದೇ ಥರ ಬರುತ್ತೆ. ಅಂದರೆ ಡೈಮಂಡ್ ಪಲ್ಲು ಬರುತ್ತೆ, ಸ್ವಲ್ಪ ಡಿಫ್ರೆಂಟು.
ಡೈಮಂಡ್ ಪಲ್ಲು, ಓಕೆ. ಹ್ಞೂ
ಪಲ್ಲು ಬಂದು ಸ್ವಲ್ಪ ಡಿಫ್ರೆಂಟು, ಚೇಂಜ್ ಇರುತ್ತೆ.
ಈ ಬುಟ್ಟ ಎಲ್ಲ ಕೂಡ ಚೇಂಜ್ ಇದೆ ಸ್ವಲ್ಪ. ಹ್ಞೂ ಈ ಬುಟ್ಟ ಎಲ್ಲ ನೋಡಿ ಫುಲ್ ಚೇಂಜ್ ಇದೆ. ಇದು ತುಂಬ ಸಾಫ್ಟ್ ಇದೆ ಸಿಲ್ಕ್,
ಸಾಫ್ಟ್. ಬ್ಲೌಸ್ ಬಂದು ನಿಮ್ಮ ಕಾಂಟ್ರಾಸ್ಟು ಮೆಜೆಂಟಾ ಬರುತ್ತೆ,
ಕಾಂಟ್ರಾಸ್ಟ್ ಬರುತ್ತೆ. ಹ್ಞೂ ಓಕೆ, ಚೆನ್ನಾಗಿದೆ.
ಡಬಲ್ ಕಲರು ಬ್ಲೌಸು.
ಹಾಂ ಹಾಂ. ಪ್ರತಿಯೊಂದು ಸೀರೆನಲ್ಲೂ ಬೇರೆ ಬೇರೆ ಬಾರ್ಡರ್ಸ್ ಇದೆ ಅಲ್ಲ ನೋಡಿ. ಈ ಬಾರ್ಡರ್ ಸ್ವಲ್ಪ ಯೂನಿಕ್ ಆಗಿದೆ, ಇದು ಓಪನ್ ಮಾಡಿ ನೋಡೋಣ, ಚೆನ್ನಾಗಿದೆ ಇದು.
ಹೌದು ಮೇಡಮ್, ಹೌದು. ಪೀಕಾಕ್ ಬಂದೈತೆ ನೋಡಿ ಬಾರ್ಡ್ರು.
ಪಿಕಾಕ್ ಇದು. ಹ್ಞೂ ಮೂರ್ನಾಲ್ಕು ಥರ ಬಾರ್ಡರ್ ಬಂದಿದೆ ಈ ಸ್ಯಾರಿನಲ್ಲಿ ಕೂಡ.
ಹೌದು ಮೇಡಮ್,
ಬಟ್ ಪಲ್ಲು ಎಲ್ಲ ಸೇಮ್ ಆಲ್ಮೋಸ್ಟ್ ಒಂದೇ ತರ ಬರ್ತಾ ಇದೆ, ಸೇಮ್ ಬರುತ್ತೆ.
ಸೇಮ್ ಒಂದೇ ಥರ ಬರೋದು.
ಹಾ, ಈ ಬಾರ್ಡರ್ ಮಾತ್ರ ಚೇಂಜ್ ಇದೆ ಅಲ್ಲ?
ಹೌದು, ಸಿಂಪಲ್ ಆಗೇ ಬರೋದು. ಬಾರ್ಡ್ರ್ ಚೇಂಜು, ಬುಟ್ಟಾನು ಡಿಫ್ರೆಂಟು ಚೇಂಜ್ ಆಗಿದೆ.
ಹಾ, ಬುಟ್ಟ ಬುಟ್ಟ ಚೇಂಜ್ ಇದೆ, ಪಲ್ಲು ಮಾತ್ರ ಸೇಮ್ ಡಿಸೈನ್ ಬರ್ತಾ ಇದೆ.
ಹೌದು
ಬಟ್ ಈ ಡಿಸೈನ್ ಬೇರೆ ಇದೆ ಪಲ್ಲುನಲ್ಲಿ.
ಹೌದು, ಪಲ್ಲುನಲ್ಲಿ ಡಿಫ್ರೆಂಟು.
ಹಾ, ಹಿಂಗ್ ತೋರಿಸಿ. ಇದು ಕೂಡ ಡಬಲ್ ಶೇಡ್ ಇದೆ.
ಡಬಲ್ ಶೇಡ್ ಬ್ಲೌಸ್, ಬ್ಲೌಸ್ ಬಂದು ಡಬಲ್ ಕಲರ್.
ಹಾ, ಡಬಲ್ ಕಲರ್ ಬರುತ್ತೆ. ಓಕೆ ಸರ್, ಇದು ಕೂಡ ಡಿಫ್ರೆಂಟ್ ಆಗಿದೆ ಅಲ್ಲ ಬಾರ್ಡರು?
ಹೌದು ಮೇಡಮ್, ಮ್ಯಾಂಗೋ ಬಾರ್ಡ್ರು, ರುದ್ರಾಕ್ಷಿ ಬಾ ಬಾರ್ಡ್ರೂ ಬಂದಿದೆ.
ಹ್ಮ್ ಹಾ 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 ನೇವಿ ಬ್ಲೂಗೆ ರೆಡ್ ಇದೆ ಇದು.
ಪಲ್ಲು ಸ್ವಲ್ಪ ರಿಚ್ ಪಲ್ಲು, red pink madam.
ನೇವಿ ಬ್ಲೂಗೆ red, pink. ತುಂಬಾ ಗ್ರ್ಯಾಂಡ್ ಇದೆ ಅಲ್ಲ ಈ ಕಲರ್ ಅಲ್ಲಿ, ಕಾಂಬಿನೇಷನ್ ಮೇಲೆ ತುಂಬಾ ಗ್ರ್ಯಾಂಡ್ ಇದೆ ಜರಿ ಎಲ್ಲ.
Grand pallu ಇದು, ಗ್ರ್ಯಾಂಡ್ ಪಲ್ಲು.
ಏನ್ ಪ್ರೈಸ್ ಆಗುತ್ತೆ ಇದು?
ಸೇಮ್ ಪ್ರೈಸೇ ಮೇಡಮ್, ಆರು ಸಾವಿರದ ಒಳಗಡೆ ಬರುತ್ತೆ.
ಆರ್ ಸಾವಿರದ ಒಳಗಡೆ ಬರುತ್ತೆ. ಬ್ಲೌಸು ಮೆಜಂತ ಬರುತ್ತೆ, ನೇವಿ ಬ್ಲೂಗೆ ಮೆಜಂತ.
ಪಿಂಕಿಶ್ ರೆಡ್
ಓಕೆ, ಚೆನ್ನಾಗಿದೆ ಕಾಂಬಿನೇಷನ್, ಚೆನ್ನಾಗಿದೆ ಇದು ಕೂಡ. ಇವಾಗ ಲೈಟ್ ಕಲರ್ ನೋಡೋಣವಾ, ಪೇಸ್ಟಲ್ ಕಲರ್ ನೋಡೋಣ.
ನೋಡಿ.
ಹಾ, ತೋರಿಸಿ ಸರ್, ಅದು ಚೆನ್ನಾಗಿದೆ ಕಾಂಬಿನೇಷನ್.
ಆಯಿತು ಮೇಡಮ್, ನೋಡಿ.
ಅದು ಒಂಥರ ಡಿಫ್ರೆಂಟ್ ಆಗಿದೆ ಕಾಂಬಿನೇಷನ್ ನೋಡಿ. ರೇಷ್ಮೆ ಸೀರೆ ಸ್ವಲ್ಪ ಈ ತರ ಕಾಂಬಿನೇಷನ್ ಕಮ್ಮಿ ಅಲ್ಲ ಬರೋದು,
ಹೌದು ಹೌದು ಮೇಡಮ್, ಎಲ್ಲ ರೇರ್ ಕಾಂಬಿನೇಷನ್ ಇವೆಲ್ಲ, ರೇರ್ ಕಾಂಬಿನೇಷನ್.
ರೇರ್ ಕಾಂಬಿನೇಷನ್ ಇದೆ, ತುಂಬಾ ಚೆನ್ನಾಗಿದೆ. ಇದೆಲ್ಲ ಗಟ್ಟಿ ಬಾರ್ಡರ್ ಇದೆ.
ಗಟ್ಟಿ ಬಾರ್ಡರ್ ಮೇಡಮ್, ಎಲ್ಲ ಆರು ಸಾವಿರ ಒಳಗಡೆನೆ ನಿಮಗೆ.
ಇದು ಕೂಡ ಆರ್ ಸಾವಿರದ ಒಳಗಡೆ ಬರುತ್ತಲ್ಲ. ಹಾ ನೋಡಿ, ಕಾಂಬಿನೇಷನ್ ಅಲ್ಟಿಮೇಟ್ ಆಗಿದೆ ಇದು. ಲೈಟ್ ಕಲರ್ ಬೇಕು ಸಿಲ್ಕ್ ಸ್ಯಾರಿನಲ್ಲಿ ಅಂದ್ರೆ ಇದು ಪರ್ಚೇಸ್ ಮಾಡೋದು ತುಂಬಾ ಚೆನ್ನಾಗಿದೆ.
ಬ್ಲೌಸ್ ನೋಡಿ, ಈ ಥರ
ಪಲ್ಲು ಕೂಡ ಸ್ವಲ್ಪ ಡಿಫ್ರೆಂಟ್ ಆಗಿದೆ ನೋಡಿ, ಗ್ರ್ಯಾಂಡ್ ಇಲ್ಲ, ಒಂಥರ ಗಾಡಿ ಅನ್ಸಲ್ಲ ಪಲ್ಲು ಎಲ್ಲ, ಸಿಂಪಲ್ ಆಗಿದೆ ಸರ್.
ಡಿಫ್ರೆಂಟ್ ಇದೆ ಮೇಡಮ್. ಹೌದು ಮೇಡಮ್, ಸಿಂಪಲ್ ಆಗಿರುತ್ತೆ.
ಇದು ಅದೇ ಪ್ರೈಸ್ ಅಲ್ಲಿ ಡಬಲ್ ಬಾರ್ಡರ್ ಇದೆ ಅಲ್ಲ,
ಹೌದು ಮೇಡಮ್,
ಎಷ್ಟು ಚೆನ್ನಾಗಿದೆ ನೋಡಿ ಕಾಂಬಿನೇಷನ್. ಇದು ಕೂಡ ಪ್ಯಾರೆಟ್ ಗ್ರೀನ್ಗೆ ಲೈಟ್ ಕಲರ್ ಪಲ್ಲು ಇದೆ, ಚೆನ್ನಾಗಿದೆ. ಇದು ಕೂಡ ಡಬಲ್ ಶೇಡ್ ಬರುತ್ತೆ.
ಸೆಲ್ಫ್ ಡಬಲ್ ಕಲರ್.
ಅದು ಪಿಂಕ್ ಇಶ್ ಮಿಕ್ಸ್ ಇದೆ ಅಲ್ಲ
ಹೌದು ಮೇಡಮ್, ಮಿಕ್ಸ್ ಇದೆ, ಡಬಲ್ ಕಲರ್ ಬರುತ್ತೆ.
ನೋಡಿ, ಡಿಫ್ರೆಂಟ್ ಆಗಿದೆ ಒಂಥರ.
ಬ್ಲೌಸು ಡಬಲ್ ಕಲರ್ ಬರುತ್ತೆ, ಸಾರಿ ಫುಲ್ಲು ಒಂದೇ ಕಲರ್ ಬರುತ್ತೆ.
ಹ್ಮ್ ಒಂದೇ ಕಲರು.
ಇದು ಕೂಡ ಆರು ಸಾವಿರದ ಒಳಗಡೆನೆ ಬರುತ್ತೆ ರೇಟ್ ಎಲ್ಲ.
ಎಲ್ಲ ಆರು ಸಾವಿರ ಒಳಗಡೆನೆ ಬರೋದು.
ಆಮೇಲೆ ಇದು ಬಾಡಿ, ಇದು ಬಾಡಿ ಕೂಡ ಬೇರೆ ಬೇರೆ ತರ ಬುಟ್ಟಗಳಿದೆ ಬಾಡಿನಲ್ಲಿ, ತುಂಬಾ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ.
ಹೌದು, ಬುಟ್ಟನೂ ಡಿಫ್ರೆಂಟ್ ಇದೆ ಮೇಡಮ್.
ಹೌದು, ರಿಚ್ ಆಗಿದೆ ಪಲ್ಲು.
ಪಲ್ಲು ಬಂದು ಸ್ವಲ್ಪ ರಿಚ್ ಇದೆ, ರಿಚ್ ಆಗಿದೆ.
ಇದು ಮದ್ವೆಗೂ ಉಟ್ಕೊಂಡು ಹೋಗ್ಬೋದು, ಸಣ್ಣ ಸಣ್ಣ ಪಾರ್ಟಿಗಳಿಗೂ ಚೆನ್ನಾಗಿರುತ್ತೆ ತರ ಸೀರೆಗಳೆಲ್ಲ.
ಹೌದು,
ಇದೆಲ್ಲ ಯಾವ ತರ ಸೀರೆಗಳು ಸರ್? ತುಂಬಾ ಚೆನ್ನಾಗಿದೆ.
ಇದೆಲ್ಲ ನೋಡಿ ಬಾರ್ಡ್ರೆಲ್ಲ ಬಂದು ಬೇರೆ ಬೇರೆ ಬರುತ್ತೆ.
ಹ್ಮ್ ಓಕೆ.
ಡೈಮಂಡ್ ಬಾರ್ಡ್ರು, ಗಟ್ಟಿ ಬಾರ್ಡ್ರು, ಮ್ಯಾಂಗೋ ಪೀಕಾಕ್ ಬಂದಿರುತ್ತೆ.
ಹ್ಮ್
ಇದು ಗಟ್ಟಿ ಬಾರ್ಡ್ರು ಫ್ಲವರ್ ಬಂದಿರುತ್ತೆ. ಎಲ್ಲ ಬೇರೆ ಬೇರೆ ಬಾರ್ಡ್ರ್ ಬಂದಿರುತ್ತೆ. ಎಲ್ಲ ಡಿಫ್ರೆಂಟ್ ಡಿಫ್ರೆಂಟು.
ಇದು ಕೂಡ ಫುಲ್ ಸಿಲ್ಕ್ ಸ್ಯಾರಿನೇ.
ಎಲ್ಲ ಫುಲ್ ಫುಲ್ ಸಿಲ್ಕ್ ಸಾರೀಸೆ.
ಓಕೆ,
ನಿಮ್ಗೆ ಯಾವುದು ಇದಿಲ್ಲ, ನಿಮಗೆಲ್ಲ ಮಿಕ್ಸ್ ಇಲ್ಲ, ಎಲ್ಲ ಪಕ್ಕ ಪ್ಯೂರ್ ಸಿಲ್ಕೆ.
ಮಿಕ್ಸ್ ಇಲ್ಲ. ಓಕೆ. ಹ್ಮ್ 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 ಇದ್ರಲ್ಲಿ ತುಂಬಾ ಕಲರ್ಸ್ ಇದೆಲ್ಲ ಸರ್.
ಕಲರ್ಸ್ ಇದೆ ಮೇಡಮ್. ಒಂದು ಎಲ್ಲ ನಿಮಗೆಲ್ಲ ಡಿಸ್ಕೌಂಟಿಗೆ ಎಲ್ಲ ಒಂದು ಆರು ಆರು ಸಾವಿರ ರೂಪಾಯಿ ಬರುತ್ತೆ.
ಏನ್ ಪ್ರೈಸ್ ಆಗ್ಬೋದು ಸರ್ ಇದೆಲ್ಲ? ಆರೂವರೆ ಒಳಗಡೆ, ಅಂದ್ರೆ ಆರ್ ಸಾವಿರದ ಐನೂರು ಒಳಗಡೆ ಬರುತ್ತೆ ಎಲ್ಲ ಇಷ್ಟು ಸೀರೆನು.
ಆರೂವರೆ ಒಳಗಡೆ ಬರುತ್ತೆ ಬರುತ್ತೆ ಇಷ್ಟು ಸೀರೆ.
ಇದೆಲ್ಲ ಇನ್ನ ಕಲರ್ಸು ಸಿಗತ್ತೆ ನಿಮ್ಮ ಹತ್ರ.
ಇನ್ನೂ ಕಲರ್ ಸಿಗುತ್ತೆ.
ಓಕೆ ಸರ್, ಓಪನ್ ಮಾಡೋಣ ಒಂದೊಂದೇ.
Okay madam.
ಹಾಂ ಸರ್, ಇದು ಇಂಗ್ಲೀಷ್ ಕಲರ್ ಓಪನ್ ಮಾಡಿ ಫಸ್ಟ್ ನೋಡೋಣ ಯಾವ ಥರ ಇದೆ ಅಂತ.
ಇದು ನೋಡಿ ಕಾಂಟ್ರಾಸ್ಟ್ ಇದು ನಿಮಗೆ ಬುಟ್ಟಾನು ಡಿಫ್ರೆಂಟ್ ಇದೆ, ಬಟ್ ಪಲ್ಲುನು ಗ್ರ್ಯಾಂಡಾಗಿದೆ.
ಚೆನ್ನಾಗಿದೆ ಕಾಂಬಿನೇಷನ್. ಹ್ಮ್ ಹಾಂ, ತುಂಬ ಡಿಫ್ರೆಂಟ್ ಆಗಿದೆ ನೋಡಿ ಬುಟ್ಟ. ಹ್ಮ್ ಎಷ್ಟು ಗ್ರ್ಯಾಂಡ್ ಇದೆ ನೋಡಿ ಸ್ಯಾರಿ.
ಬಟ್ ಗ್ರ್ಯಾಂಡಾಗಿದೆ, ಪಲ್ಲುನು ಗ್ರ್ಯಾಂಡಾಗಿದೆ.
ಹ್ಮ್
ಕಾಂಟ್ರಾಸ್ಟ್ ಬ್ಲೌಸು. ಬಟ್ ನಿಮಗೆ ನೋಡಿ ಈ ಥರ ಬ್ಲೌಸ್ ಬರುತ್ತೆ, ಬಟ್
ಹಾ, ತುಂಬಾ ಚೆನ್ನಾಗಿದೆ. ಎಲಿಫೆಂಟ್ ಗ್ರೇ ಕಲರ್ಗೆ ಪಿಂಕ್ ಪಲ್ಲು ಇದೆ, ತುಂಬಾ ಚೆನ್ನಾಗಿದೆ ಕಾಂಬಿನೇಷನ್, ಅಲ್ಟಿಮೇಟ್ ಕಾಂಬಿನೇಷನ್.
ಪಲ್ಲು ಇದೆ ಮೇಡಮ್.
ಆಮೇಲೆ ಬಾರ್ಡರ್ ಇಂಗ್ಲಿಷ್ ಕಲರ್ಸ್ ಇದೆ.
ಎಲ್ಲ ಇಂಗ್ಲೀಷ್ ಕಲರ್ಗಳು ಮೇಡಮ್, ಇಂಗ್ಲೀಷ್ ಕಲರ್.
ಬಾಡಿ ಪೂರ್ತ ನೋಡಿ ದೊಡ್ಡ ದೊಡ್ಡ ಬುಟ್ಟಗಳಿದೆ. ಯೂಶಲಿ ನಾವು ಸಣ್ಣ ಸಣ್ಣ ಬುಟ್ಟ ನೋಡಿರ್ತಿದ್ವಿ, ಇದು ತುಂಬಾನೇ ದೊಡ್ಡ ದೊಡ್ಡ ಬುಟ್ಟ ಇದೆ, ಚೆನ್ನಾಗಿದೆ, ಗ್ರ್ಯಾಂಡ್ ಸ್ಯಾರಿ.
ಹೌದು, ಇದೆಲ್ಲ ದೊಡ್ಡ ದೊಡ್ಡ ಬುಟ್ಟ ಬಂದಿರುತ್ತೆ, ಡಿಫ್ರೆಂಟ್ ಆಗಿರುತ್ತೆ
ಹ್ಮ್ ಹೌದು. ಇಟ್ಕೊಳ್ಳಿ ಸರ್, ಪಲ್ಲು ತೋರ್ಸೋಣ.
ನೋಡಿ
ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಪಲ್ಲು, ತುಂಬಾ ಗ್ರ್ಯಾಂಡ್ ಇದೆ ನೋಡಿ. ಆರೂವರೆ ಸಾವಿರದ ಒಳಗಡೆ ಬರುತ್ತಲ್ಲ ಇದೆಲ್ಲ.
ಬರುತ್ತೆ ಮೇಡಮ್, ಆರೂವರೆ ಸಾವಿರ ಒಳಗಡೆ ಬರುತ್ತೆ.
ಹ್ಮ್ ತುಂಬಾ ಚೆನ್ನಾಗಿದೆ Combination ultimate.
ಇದು ನೋಡಿ, ಇದು ರೇರ್ ಕಲರ್, ಇದು ತುಂಬ ಚೆನ್ನಾಗಿದೆ.
ಹ್ಮ್ ಹೌದು ಹೌದು.
ಬುಟ್ಟ ನೋಡಿ, ಸಣ್ಣ ಬುಟ್ಟ, ಪಲ್ಲುನೂ ರಿಚ್ಚು, ದೊಡ್ಡ ಬುಟ್ಟ ಆಯಿತು, ಇದು ಸಣ್ಣ ಬುಟ್ಟ.
ಹ್ಮ್ ಇವಾಗಲೇ ಅವಾಗಲೇ ನೋಡಿದ್ದು ದೊಡ್ಡ ಬುಟ್ಟ ಆಯ್ತು, ಇದು ಸಣ್ಣ ಬುಟ್ಟ ತೋರಿಸ್ತಾ ಇದ್ದೀರಾ. ಇದು ಚೆನ್ನಾಗಿದೆ ಕಾಂಬಿನೇಷನ್ ನೋಡಿ.
ಇದು ನೋಡಿ ಪಲ್ಲುನೂ ಡಿಫ್ರೆಂಟ್ ಇದೆ, ಬುಟ್ಟನೂ ಡಿಫ್ರೆಂಟು.
ಹ್ಮ್ ಅಲ್ಟಿಮೇಟ್. ಹೌದು ಹೌದು.
ನಮ್ಮ ಕಾಂಟ್ರಾಸ್ಟ್ ಬ್ಲೌಸು, ಬಾರ್ಡ್ರು ಡಿಫ್ರೆಂಟ್ ಇದೆ ಮೇಡಮ್.
ಹ್ಮ್ ಹ್ಮ್
ಒಂದೊಂದು ಸಾರಿನೂ ಡಿಫ್ರೆಂಟ್ ಬರುತ್ತೆ, ಗ್ರ್ಯಾಂಡಾಗಿ ಬರುತ್ತೆ, ತುಂಬ ಗ್ರ್ಯಾಂಡಾಗಿ ಬರುತ್ತೆ, ರಿಚ್ ಆಗಿಯೂ ಇರುತ್ತೆ.
ಇದು ರಾಯಲ್ ಬ್ಲೂ ಬಾರ್ಡರ್ ಬಂದಿರೋದ್ರಿಂದ ತುಂಬಾ ಗ್ರ್ಯಾಂಡ್ ಇದೆ ಸ್ಯಾರಿ. ಹ್ಮ್ ಹೌದು,
ಬ್ಲೌಸ್ ಬಂದು ಕಾಂಟ್ರಾಸ್ಟ್ ಬರುತ್ತೆ ನಿಮಗೆ, ರಾಯಲ್ ಬ್ಲೂ.
ರಾಯಲ್ ಬ್ಲೂ ಇದೆ. ಹಾ ನೋಡಿ ಎಷ್ಟು ಚೆನ್ನಾಗಿದೆ. ರಾಯಲ್ ಬ್ಲೂ ಬಂದಿರೋದ್ರಿಂದ ಸ್ಯಾರಿ ತುಂಬಾನೇ ಹೈಲೈಟ್ ಆಗಿ ಕಾಣುತ್ತೆ. ತುಂಬಾ ಯೂನಿಕ್ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು ಇದನ್ನ.
ಹೌದು ಮೇಡಮ್, ಬಾರ್ಡ್ರು ಡಿಫ್ರೆಂಟೇ ಮೇಡಮ್, ಎಲ್ಲ ಪ್ರತಿಯೊಂದೂ ಡಿಫ್ರೆಂಟೇ ಮೇಡಮ್.
ಬಾರ್ಡರ್ ಕೂಡ ಚೆನ್ನಾಗಿದೆಲ್ಲ, ಜೋರಿದೆ ಬಾರ್ಡರ್. ಹ್ಮ್ ಇದು ಕೂಡ ಗಟ್ಟಿ ಬಾರ್ಡರ್ ತರಾನೇ ಇದೆ. ಹೌದು. ಇದೆಲ್ಲ ಪ್ಯೂರ್ ಸಿಲ್ಕೆನಾ?
ಪ್ಯೂರ್ ಸಿಲ್ಕೆ ಮೇಡಮ್, ಎಲ್ಲದಕ್ಕೂ ಸಿಲ್ಕ್ ಮಾರ್ಕ್ ಇರುತ್ತೆ, ಸಿಲ್ಕ್ ಮಾರ್ಕ್ ಇರುತ್ತೆ.
ನೋ ಮಿಕ್ಸ್, ಸಿಲ್ಕ್ ಮಾರ್ಕ್ ಇದೆ. ಓಕೆ. ಹ್ಮ್ ಸರ್ ಇದು ತೋರಿಸಿ ಸರ್, ಬಾರ್ಡರ್ ಸ್ವಲ್ಪ ಚೇಂಜ್ ಇದೆಲ್ಲ.
ಇದು ಬಾರ್ಡ್ರ್ ಚೇಂಜಸ್ ಇದೆ, ಒಂಥರ ಬೆಂಟೆಕ್ಸ್ ಥರ ಇದು.
ಹಾ ಹೌದು, ತುಂಬಾ ಚೆನ್ನಾಗಿದೆ ನೋಡಿ. ಇದು ಕೂಡ
ಇದೆಲ್ಲ ಪಲ್ಲು ನೋಡಿ ಸಿಂಪಲ್ ಆಗಿದೆ, ಬಟ್ ಬುಟ್ಟ ಸಿಂಪಲ್ಲು, ಸಾರಿ ಕಾ ಕಾಂಟ್ರಾಸ್ಟೇ ಬರುತ್ತೆ ಬ್ಲೌಸು, ರೇರ್ ಕಾಂಬಿನೇಷನ್ನು
ಮಸ್ಟರ್ಡ್ ಕಲರ್ಗೆ ಬ್ಲೂ ಕಲರ್ ಇದೆ. ಹ್ಮ್ ರೇರ್ ಕಾಂಬಿನೇಷನ್ ಅಲ್ಲಿ ಇದು ಕೂಡ. ಹೌದು, ಸಖತ್ತಾಗಿದೆ ಇದು. ಇದೇನಂದ್ರೆ ಹೈಲೈಟ್ ಈ ಸ್ಯಾರಿಯಲ್ಲಿ ಬಾರ್ಡರ್ ಹೈಲೈಟ್ ಅಷ್ಟು ಚೆನ್ನಾಗಿದೆ.
ಹೈಲೈಟ್ ಆಗಿದೆ, ಬಾರ್ ಹೈಲೈಟು, ಪಲ್ಲು ಸಿಂಪಲ್ಲು, ಸಿಂಪಲ್ ಆಗಿದೆ,
ಆಮೇಲೆ ಪಲ್ಲು ಕೂಡ ತುಂಬಾ ಸಿಂಪಲ್ ಆಗಿದೆ, ಎಲಿಗೆಂಟ್ ಲುಕ್ ಇದೆ. ಹ್ಮ್
ಸಿಂಪಲ್ ಆಗಿದೆ.
ಹಾ
ಬ್ಲೌಸ್ ಬಂದು ನಿಮಗೆ ಕಾಂಟ್ರಾಸ್ಟ್ ಬರುತ್ತೆ, ಬ್ಲೂ ಬರುತ್ತೆ.
ನೋಡಿ ಎಷ್ಟು ಚೆನ್ನಾಗಿದೆ ಕಾಂಬಿನೇಷನ್ ಇದು. ಆರೂವರೆ ಸಾವಿರದ ಒಳಗಡೆ ಬರುತ್ತಲ್ಲ ಇದೆಲ್ಲ ರೇಟು.
ಆರು, ಹೌದು ಮೇಡಮ್, ಅಷ್ಟೇ ಬರೋದು ಇದೆಲ್ಲ.
ಸೂಪರ್.
ಹ್ಞೂ
ಸರ್, ಇವಾಗ ಇಷ್ಟೊತ್ತು ಲೈಟ್ ಕಲರ್ ತೋರಿಸ್ರಿ, ಇವಾಗ traditional ಕಲರ್ ನೋಡೋಣ.
ಹೌದು, ತೋರಿಸ್ತೇನೆ ಮೇಡಮ್.
ಗ್ರೀನ್ ತೋರಿಸಿ ಸರ್, ಚೆನ್ನಾಗಿದೆ.
ಓಕೆ ನೋಡಿ, ಇದು ಡಬಲ್ ಕಲರ್ ಮೇಡಮ್, ಗ್ರೀನ್ನಲ್ಲಿ ಪರ್ಪಲ್ ಬಾರ್ಡರು, ಪಲ್ಲು ರಿಚ್ ಆಗಿದೆ, ಪಲ್ಲು ರಿಚ್ಚು, ಬುಟ್ಟ ಡಿಫ್ರೆಂಟ್ ಆಗಿದೆ.
ಎಷ್ಟು ಚೆನ್ನಾಗಿದೆ ನೋಡಿ ಕಾಂಬಿನೇಷನ್. ಗ್ರೀನ್ಗೆ ಪರ್ಪಲ್ ಬಾರ್ಡರ್. ಹಾ, ಸೂಪರ್ ಕಾಂಬಿನೇಷನ್, traditional ಕಾಂಬಿನೇಷನ್ ಇದೆ, ಸಖತ್ತಾಗಿದೆ. ಹ್ಮ್ ಹ್ಮ್
ಇವು ಅದಕ್ಕಿಂತ ಸ್ವಲ್ಪ ದೊಡ್ಡದಾಗಿದೆ ಬುಟ್ಟ, ಪಲ್ಲು ಗ್ರ್ಯಾಂಡ್ ಆಗಿದೆ.
ಹೌದು ಹೌದು. ಹ್ಮ್
ಬಾರ್ಡ್ರು ಬಂದು ಡೈಮಂಡ್ ಬಾರ್ಡ್ರು, ಗಟ್ಟಿ ಬಾರ್ಡ್ರು.
ಡೈಮಂಡ್ ಬಾರ್ಡರ್. ಓಕೆ,
ಬ್ಲೌಸ್ ಬಂದು ನಿಮಗೆ ಪ್ಲೈನ್ ಬರುತ್ತೆ, ಬ್ಲೌಸ್ಗೆಲ್ಲ ಬಾರ್ಡ್ರ್ ಬರುತ್ತೆ.
ಪರ್ಪಲ್. ಹಾ, ಸಖತ್ತಾಗಿದೆ ನೋಡಿ, ಸಖತ್ತಾಗಿದೆ ಕಾಂಬಿನೇಷನ್, ಅಲ್ಟಿಮೇಟ್. ಸರ್, ಇವಾಗ ಇಷ್ಟೊತ್ತು ದೊಡ್ಡ ಬಾರ್ಡರ್ ತೋರಿಸ್ರಿ, ಚಿಕ್ಕದು ನೋಡೋಣ. ಇದನ್ನ ತೋರಿಸಿ ಸರ್.
ನೋಡಿ ತೋರಿಸ್ತೇನೆ ಮೇಡಮ್. ನೋಡಿ, ಚಿಕ್ಕ ಬಾರ್ಡ್ರು, ಇದು ಮ್ಯಾಂಗೋ ಬಂದೈತೆ, ಮಧ್ಯದಲ್ಲಿ ಆ ಕಡೆ ನಿಮಗೆ ಗಟ್ಟಿ ಬಾರ್ಡ್ರು ಬಂದೈತೆ.
ಹ್ಮ್ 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 ಬುಟ್ಟ ಕೂಡ ತುಂಬಾ ದೂರ ದೂರ ಇದೆ ಅಲ್ಲ?
ಪಲ್ಲು ರಿಚ್ ಆಗಿ ಬರುತ್ತೆ, ಪಲ್ಲು ರಿಚ್ ಆಗಿ ಬರುತ್ತೆ, ಡೈಮಂಡ್ ಪಲ್ಲು ಬರುತ್ತೆ, ದೂರ ದೂರ ಬಟ್ಟ, ಸಿಂಪಲ್ ಆಗಿದೆ.
ಹ್ಮ್ ಬುಟ್ಟ ಎಲ್ಲ ತುಂಬಾ ದೂರ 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 ಇದೆ ನೋಡಿ, ತುಂಬಾ ಸಿಂಪಲ್ ಆಗಿದೆ. ಹ್ಮ್ ಹ್ಮ್
ಬಾರ್ಡ್ರು ಡಬಲ್ ಥರ, ಗಟ್ಟಿ ಬಾರ್ಡ್ರು, ಮ್ಯಾಂಗೋ, ಪೀಕಾಕು ಎಲ್ಲ ಬಂದೈತೆ. ಬ್ಲೌಸು ಕಾಂಟ್ರಾಸ್ಟು ಡಬಲ್ ಕಲರ್ ಬರುತ್ತೆ ಮೇಡಮ್.
ಬ್ಲೌಸ್ ತೋರಿಸಿ. ಹ್ಮ್ ಓಕೆ.
ಗ್ರೀನ್ ಮೇಲೆ ಮೆಜೆಂಟನ್ ಇದೆ ಥರ.
ಹಾ ಹಾ ಸರ್, ಇದು ತುಂಬಾ ಡಿಫ್ರೆಂಟ್ ಆಗಿದೆ ಅಲ್ಲ ಬಾರ್ಡರ್, ಇದನ್ನು ಓಪನ್ ಮಾಡೋಣವಾ?
ಇದು ಡಿಫ್ರೆಂಟ್ ಆಗಿದೆ ಮೇಡಮ್. ಬಾರ್ಡರ್ ಬಂದು ಡಿಫ್ರೆಂಟ್ ಆಗಿದೆ.
ಹಾ ಹಾ
ಮ್ಯಾಂಗೋ ಡಿಸೈನು, ಮ್ಯಾಂಗೋ ಬಂದೈತೆ, ಮತ್ತು ಅದ್ರ ಪಕ್ಕದಲ್ಲಿ ಫ್ಲವರ್ ಒಂದು ಬಂದೈತೆ, ಡಿಸೈನ್ ಬೇರೆ ಬಂದೈತೆ, ಎಲ್ಲ ಡಿಫ್ರೆಂಟು.
ಹ್ಮ್ ಹ್ಮ್
ಪಲ್ಲು ನೋಡಿ, ರುದ್ರಾಕ್ಷಿ ಪಲ್ಲು, ಗ್ರ್ಯಾಂಡ್ ಪಲ್ಲು, ನಿಮ್ಗೆ ಆಲ್ ಓವರ್ ಈ ಥರ ಬರುತ್ತೆ.
ಓಕೆ,
ಬಟ್ ಬ್ಲೌಸ್ ಬಂದು ನಿಮ್ಗೆ ಈ ಥರ, ಬಾರ್ಡ್ರ್ ಬಂದು ನಿಮಗೆ ಡಿಫ್ರೆಂಟ್ ಬಾರ್ಡ್ರು.
ಕಾಂಟ್ರಾಸ್ಟ್ ಇದೆ. ಹ್ಮ್ ಹ್ಮ್ ಬ್ಲೌಸ್ ತೋರಿಸಿ, ಓಪನ್ ಬ್ಲೌಸ್ ಓಪನ್ ಮಾಡಿ.
ಇವೆಲ್ಲ ಲೇಟೆಸ್ಟ್ ಆಗಿದೆ, ಹೊಸ ಕಲೆಕ್ಷನ್ ಇದೆಲ್ಲ.
ಹಾ ಹಾ ಇದೆಲ್ಲ ಲೇಟೆಸ್ಟ್ ಆಗಿದೆ ಅಲ್ಲ ಕಲೆಕ್ಷನ್ಸ್ ಎಲ್ಲ, ಚೆನ್ನಾಗಿದೆ ಇದು ಡಿಸೈನ್ಸ್ ಎಲ್ಲ.
ಇದು ನೋಡಿ, ಬ್ಲೌಸ್ ಈ ಥರ ಬರುತ್ತೆ, ಲೇಟೆಸ್ಟು. ಹೌದು ಮೇಡಮ್, ಎಲ್ಲ ಲೇಟೆಸ್ಟ್ ಆಗಿದೆ,
ಹ್ಮ್ ಹ್ಮ್ ನೋಡಿ ಎಷ್ಟು ಚೆನ್ನಾಗಿದೆ ಪಲ್ಲು, ತುಂಬಾ ಸಿಂಪಲ್ ಇದೆ, ಎಲಿಗೆಂಟ್ ಲುಕ್ ಇದೆ.
ಸಿಂಪಲ್ ಗ್ರ್ಯಾಂಡಾಗಿ. ಇದು ನೋಡಿ, ಇದು ಬಾರ್ಡ್ರ್ ಬಂದು ಡಿಫ್ರೆಂಟು, ಗಟ್ಟಿ ಬಾರ್ಡ್ರೂ ಬಂದೈತೆ.
ಹ್ಮ್ ಹ್ಮ್ ಇದು ಕೂಡ ಇಂಗ್ಲಿಷ್ ಕಲರ್ ಇದೆಲ್ಲ,
ಇಲ್ಲ ಮೇಡಮ್, ಡಬಲ್ ಕಲರ್ ಇದು, ಡಬಲ್ ಕಲರು, ಪಲ್ಲುನು ಡಿಫ್ರೆಂಟು.
ಡಬಲ್ ಕಲರಾ? ಹಾ ಹಾ ಗ್ರೀನ್ಗೆ ಪಿಂಕ್ ಇದೆ.
ಹೌದು ಮೇಡಮ್.
ಹ್ಮ್
ನೋಡಿ, ಇದು ಆಲ್ ಓವರ್ ನಿಮಗೆ ಪಲ್ಲು ನೋಡಿ ಗ್ರ್ಯಾಂಡ್ ಆಗಿದೆ, ಬುಟ್ಟ ಡಿಫ್ರೆಂಟ್ ಆಗಿದೆ, ಬ್ಲೌಸ್ ಬಂದು ಡಿಫ್ರೆಂಟ್ ಆಗಿದೆ, ಎಲ್ಲ ಕಾಂಟ್ರಾಸ್ಟು ಲೇಟೆಸ್ಟ್ ಆಗಿದೆ.
ಹ್ಮ್ ಸೂಪರ್. ಆರೂವರೆ ಸಾವಿರ ಅಲ್ವಾ?
ಎಲ್ಲ ಆರೂವರೆ ಮೇಡಮ್, ಎಲ್ಲ ನಿಮಗೆ ಗ್ರ್ಯಾಂಡ್ ಆಗಿದೆ.
ಆರೂವರೆ ಸಾವಿರಕ್ಕೆ ತುಂಬಾ ಗ್ರ್ಯಾಂಡ್ ಸೀರೆ, ಸಖತ್ತಾಗಿದೆ ಸೀರೆ ಇದೆಲ್ಲ, ಸೂಪರ್.
ಬಾರ್ಡ್ರು ನೋಡಿ
ಹಾ, ಎಷ್ಟು ಗ್ರ್ಯಾಂಡ್ ಇದೆ ನೋಡಿ ಪಲ್ಲು ಎಲ್ಲ,
ಗ್ರ್ಯಾಂಡಾಗಿ ಬ ಗ್ರ್ಯಾಂಡಾಗಿ ಬರುತ್ತೆ ಮೇಡಮ್. ನೋಡಿ, ಇದಾಯಿತು, ಅದಕ್ಕಿಂತ ಇದು ಚೆನ್ನಾಗಿದೆ, ಡಿಫ್ರೆಂಟ್ ಬಾರ್ಡ್ರು.
ಬೇರೆ ತರ ಇದೆಲ್ಲ ಬಾರ್ಡರ್ ಇದು.
ಹೌದು,
ಹ್ಮ್ ಹ್ಮ್ ತುಂಬಾ ಚೆನ್ನಾಗಿದೆ ನೋಡಿ ಇದು.
ಡಬಲ್ ಕಲರು
ಹ್ಮ್
ನೋಡಿ, ಪಲ್ಲು ನೋಡಿ ಎಷ್ಟು ಗ್ರ್ಯಾಂಡ್ ಆಗಿದೆ, ಬುಟ್ಟ ಡಿಫ್ರೆಂಟ್ ಆಗಿದೆ, double colour.
ಸೂಪರ್. ಹ್ಮ್ ಹ್ಮ್ Okay
But blouse ಬಂದು peacock green, double colour peacock green ಬರುತ್ತೆ.
ಓಕೆ.
ಆಲ್ ಓವರ್ ನಿಮಗೆ ಈ ಥರ ಬುಟ್ಟ ಬರುತ್ತೆ ನಿಮಗೆ
ಆಮೇಲೆ ಇದು ತುಂಬಾ ಗಟ್ಟಿ ಬಾರ್ಡರ್ ಇದೆ, ಆಮೇಲೆ ತುಂಬಾ ಬೇರೆ ತರ ಡಿಫ್ರೆಂಟ್ ಆಗಿದೆ ಬಾರ್ಡರ್ ಎಲ್ಲ, ಡಿಫ್ರೆಂಟ್ ಆಗಿದೆ.
ಮೇಡಮ್. ಡಿಫ್ರೆಂಟ್ ಆಗಿದೆ, ಎಲ್ಲ ಡಿಫ್ರೆಂಟು.
ಈ ಬಾರ್ಡರ್ ಏನಿದೆ ಅದೇ ಡಿಸೈನ್ ಪಲ್ಲುನಲ್ಲಿ ಮಾಡಿದ್ದಾರೆ.
ಪಲ್ಲು ಹೌದು ಮೇಡಮ್, ಸೇಮ್ ಪಲ್ಲು ಅದೇ ಥರ ಬಂದಿರುತ್ತೆ.
ಹಾ ಹೌದು. ಆರ್ ಸಾವಿರದ ಐನೂರಕ್ಕೆ ಗ್ರ್ಯಾಂಡ್ ಸ್ಯಾರಿ.
ಆರೂವರೆ ಎಲ್ಲ ನಿಮಗೆಲ್ಲ ಆರೂವರೆ ಸಾವಿರ ರೂಪಾಯಿ ಬರುತ್ತೆ ಗ್ರ್ಯಾಂಡ್ sari.
Okay okay.
ವೀಕ್ಷಕರು, ಇಷ್ಟೊತ್ತು ವಿಡಿಯೋ ನೋಡಿದಲ್ವಾ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದೇ ಮೊದಲನೇ ಸಲ ನನ್ನ ಚಾನಲ್ ನೋಡ್ತಿರೋರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ, ಹಾಗೆ ಒಂದು ಲೈಕ್ ಕೂಡ ಕೊಡಿ. ನಿಮ್ಮ ಫ್ರೆಂಡ್ಸ್ಗೆ, ರಿಲೇಷನ್ಸ್ಗೆ ಆದಷ್ಟು ಬೇಗ ವಿಡಿಯೋನ ಶೇರ್ ಮಾಡಿ. ಏನಕ್ಕಂದರೆ ತುಂಬ ಕಡಿಮೆ ಬೆಲೆಗೆ ತುಂಬ ಗ್ರ್ಯಾಂಡ್ ಸೀರೆಗಳು ಸಿಗ್ತದೆ. ಅದು ಪ್ಯೂರ್ ಸಿಲ್ಕ್ ಸೀರೆಗಳಿವೆಲ್ಲ, ಸಿಲ್ಕ್ ಮಾರ್ಕ್ ಸರ್ಟಿಫೈಡ್ ಆಗಿರುವಂಥ ಸ್ಯಾರಿಗಳು. ಮತ್ತೊಂದು ವಿಡಿಯೋದಲ್ಲಿ ಒಳ್ಳೊಳ್ಳೆ ಕಲೆಕ್ಷನ್ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಧನ್ಯವಾದಗಳು.